ತಾಯಿಯ ಸನ್ನಿಧಾನದಲ್ಲಿ ನಾವೆಲ್ಲ ಸೇರಿದ್ದೇವೆ. ತಾಯಿ ಪ್ರಸನ್ನಳಾಗಿ, ಅದು ಚಂಡಿಕಾ ಹೋಮದ ಮೂಲದ ಆರಾಧನೆ, ವಿಶೇಷ ಬೇರೆ ಪೂಜೆಗಳು, ಇನ್ನು ಅನ್ನಸಂತರ್ಪಣೆ, ಇವುಗಳ ಮೂಲಕ ಪ್ರಸನ್ನಳಾಗಿ ಅನುಗ್ರಹಿಸುವಂತಹ ಸಮಯ. ಆ ತಾಯಿಯಲ್ಲಿ ನಾವು ಏನು ಪ್ರಾರ್ಥನೆ ಮಾಡಬೇಕು? ದೇವತೆಗಳೇ ಆ ತಾಯಿಯಲ್ಲಿ ಪ್ರಾರ್ಥನೆ ಮಾಡಿದ್ದಿದೆ. ಯಾ ದೇವಿ ಸರ್ವಭೂತಾನಾಂ ಕ್ಷುಧಾರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ.
ಧೂಮ್ರವರ್ಣನೆ ಗಣನಾಥ ನಿನಗೆ ವಂದನೆ. ಸುಮುಖನೆ ಕಪಿಲನೆ ಧೂಮ್ರವರ್ಣನೆ ಗಣನಾಥ ನಿನಗೆ ವಂದನೆ. ಎಂದೆಂದು ನಿನ್ನನು ಸ್ತುತಿ ಮಾಡುವೆ, ಹಾಡಿಕೊಂಡಾಡುವೆ, ಪೂಜೆ ವ್ರತ ಮಾಡುವೆ. ಎಂದೆಂದು ನಿನ್ನನು ಸ್ತುತಿ ಮಾಡುವೆ, ಹಾಡಿಕೊಂಡಾಡುವೆ, ಪೂಜೆ ವ್ರತ ಮಾಡುವೆ. ಮದ್ದೂರು ಗಣಪತಿ, ಶರವು ಗಣಪತಿ, ಕುಂಬಾಶಿ ಗಣಪತಿ ಶರಣು.